ಹೊನ್ನಾವರದಲ್ಲಿ ಅವಳ ಅಜ್ಜಿ ಪದುಮಲಾದೇವಿ ಆಳ್ವಿಕೆಯನ್ನು ಮಾಡ್ತಾಳೆ. ಆನಂತರ ಇನ್ನೊಬ್ಬ ಭೈರವದೇವ ಅನ್ನುವಂಥವನು ಅಲ್ಲೂ ಸಹ ಆಳ್ವಿಕೆ ಮಾಡ್ತಾನೆ. ಹಾಗಾಗಿ ಅಲ್ಲೂ ಅರಮನೆ ಇತ್ತು ಅನ್ನುವಂಥದ್ದನ್ನು ನಾವು ಹೇಳ್ಬೋದು. ಪಟ್ಟವೇರಿರ್ತಕ್ಕಂತಹದ್ದು ಮೊದಲು ಹಾಡುವಳ್ಳಿಯಲ್ಲೇ, ನಂತರ ತನ್ನ ಅಧಿಕಾರ ವ್ಯಾಪ್ತಿಯನ್ನು, ಅಧಿಕಾರ ಚಲಾಯಿಸಿರ್ತಕ್ಕಂಥದ್ದು ಬಹುತೇಕವಾಗಿ ನಾವು ನೋಡುವಂಥದ್ದು ಅಂತಂದರೆ ಗೇರುಸೊಪ್ಪೆಯಲ್ಲಿ. ಅವರು ಅತ್ಯಂತ ನಿಷ್ಠಾವಂತ ರಾಣಿ ಅಂತಂದು ಹೇಳಿ ವಿಜಯನಗರದ ಅರಸರು ಹೇಳ್ತಾರೆ. ನಮ್ಮ ಸಾಮಂತರಲ್ಲಿ ಅತ್ಯಂತ ನಿಷ್ಠಾವಂತ ರಾಣಿ ಚೆನ್ನಭೈರಾದೇವಿ ಅಂತಂದು ಹೇಳಿ. ರಾಣಿ ಬರುತ್ತಾಳಮ್ಮ ನಮ್ಮ ಅರಸಿ ಬರುತ್ತಾಳೆ, ನಗರಳೆ ನಗರಿಯ ರಾಣಿ ಅಗಣಿತ ಗುಣಸಿರಿ ಅವು ಅರಸಿ ಬರುತ್ತಾಳೆ ಅಂತ. ಪೋರ್ಚುಗೀಸರು ಮೊದಲು ಬಂದು ಅಟ್ಯಾಕ್ ಮಾಡುವಂತಹ ಪೋರ್ಚುಗೀಸರಿಗೆ ಅತ್ಯಂತ ಸಮೀಪದಲ್ಲಿ ಗಡಿಯನ್ನು ಹೊಂದಿರತಕ್ಕಂತಹದ್ದು ಈ ನಗರಿ ಸಾಮ್ರಾಜ್ಯ, ಈ ಚೆನ್ನಭೈರಾದೇವಿ. ಹಾಗಾಗಿ ನಾನು ಹೇಳ್ತೇನೆ, ಮೊದಲು ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳು ಅಂತ ಹೇಳ್ತೇವೆ. ಅದಕ್ಕಿಂತ ಪೂರ್ವದಲ್ಲೇ ಸಾವಿರದ ಐದುನೂರ ಎಪ್ಪತ್ತ ಒಂದರಲ್ಲಿ ಪೋರ್ಚುಗೀಸರನ್ನ ಭಾರತದಿಂದಲೇ ಮೂಲೋತ್ಪಾಟನೆ ಮಾಡಬೇಕು ಅನ್ನುವಂತಹ ಒಂದು ಐಡಿಯಾದೊಂದಿಗೆ ಅವರ ವಿರುದ್ಧ ಒಂದು ಸಂಯುಕ್ತ ಸೇನೆಯನ್ನು ಮಾಡ್ತಾರೆ. ಪೋರ್ಚುಗೀಸರನ್ನು ಕಣ್ಣು ತಪ್ಪಿಸಿ ವ್ಯಾಪಾರ ವ್ಯವಹಾರ ನಡೆಸ್ತಾ ಇರಲಿಲ್ಲ. ಪೋರ್ಚುಗೀಸರು ಅನಿವಾರ್ಯವಾಗಿ ರಾಣಿಯಿಂದ ವಸ್ತುಗಳನ್ನು ಕೊಂಡುಕೊಳ್ಳುವ ಹಾಗೆ ಮಾಡಿಕೊಂಡ್ಳು ಅವಳು. ಏಳನೆಯದು ಮಿರ್ಜಾನ ಕೋಟೆ, ಎಂಟನೆಯದ್ದು ಕಾಗಾಲು ಕೋಟೆ, ಒಂಬತ್ತನೆಯದ್ದು ಹುಕ್ಲಿ ಗುಡ್ಡದ ಕೋಟೆ, ಹತ್ತನೆಯದ್ದು ಮಹಾಮಂಡಲೇಶ್ವರಿ ರಾಣಿ ಚೆನ್ನಭೈರಾದೇವಿ ಕೃಷ್ಣದೇವರಸನ ಪತ್ನಿ ಅಂತ ಇದೆ. ಆದರೆ ಅದನ್ನು ಹೊರತುಪಡಿಸಿದರೆ ರಾಣಿ ಮದುವೆಯಾಗಿರುವಂತಹ ಯಾವುದೇ ಉಲ್ಲೇಖಗಳು ಇಲ್ಲ. ಮೇಡಮ್, ಕೋಟೆ ನೋಡಿದ್ವಲ್ಲ, ಕೋಟೆಯ ನಂತರ ಇನ್ನೊಂದು ಯುದ್ಧದ ಹೇಳುವಂಥದ್ದಿದೆ ಸನ್ನಿವೇಶ. ಆ ಯುದ್ಧದ ಸನ್ನಿವೇಶದ ನಂತರ ಚೆನ್ನಭೈರಾದೇವಿಯ ಕೊನೆಯ ಕಾಲಘಟ್ಟಕ್ಕೆ ನಾವು ಹೋಗೋಣವಂತೆ. ಈಗ ಮೊದಲನೇದಾಗಿ ಯುದ್ಧವನ್ನು ಹೇಗಾಯಿತು, ಏನಾಯಿತು ಅನ್ನುವಂಥದ್ದನ್ನು ಕೇಳೋಣ ಬನ್ನಿ. ನೋಡಿ ಮೇಡಮ್, ಸಾವಿರದ ಐದುನೂರ ಎಪ್ಪತ್ತರಲ್ಲಿ ಪೋರ್ಚುಗೀಸರ ವಿರುದ್ಧದ ಯುದ್ಧದ ಜಯ ಇದೆಯಲ್ವಾ, ಅದು ಚೆನ್ನಭೈರಾದೇವಿಗೆ ಒಂದು ರೀತಿಯ ವಿಶೇಷವಾಗಿರ್ತಕ್ಕಂತಹ ಹೊರದೇಶಗಳಿಗೆ ಪ್ರಮುಖವಾಗಿ ಗೌರವವನ್ನು ತಂದುಕೊಡತ್ತೆ. ಇದರಿಂದಾಗಿ ಏನಾಗುತ್ತೆ ಅಂತಂದರೆ, ನಾನು ಆಗಾಗಲೇ ಹೇಳಿದೆ, ನಾನು ಜಿರಾಕಲ್ಲು, ಬಡಗಾರ, ಮಲಬಾರು, ಕಣ್ಣಾನೂರು ಮುಂತಾದಂತಹ ರಾಜ್ಯಗಳು ರಾಣಿಯೊಂದಿಗೆ ಸೈನಿಕ ಒಪ್ಪಂದವನ್ನು ಮಾಡಿಕೊಳ್ಳೋದಕ್ಕೆ ತಯಾರಿದ್ವು. ಆದರೆ ಇವರು ಅದಕ್ಕೆ ಅಗತ್ಯತೆ ಇರಲಿಲ್ಲ, ಇವರು ಮಾಡಿಕೊಳ್ಳಿಲ್ಲ. ಆದರೆ ಅದು ಮುಂದುವರಿದ ಭಾಗವಾಗಿ ರಾಣಿ ಇನ್ನೊಂದು ಹೆಜ್ಜೆಯನ್ನು ಮುಂದಿಡ್ತಾಳೆ. ನಾವೇನು ಮಾಡಬೇಕು, ನಮಗೆಲ್ಲ ತೊಂದರೆ ಕೊಡ್ತಾ ಇರ್ತಕ್ಕಂಥವರು ಈ ಪೋರ್ಚುಗೀಸರು. ಪೋರ್ಚುಗೀಸರನ್ನು ನಾವು ಭಾರತದಿಂದನೇ ಓಡಿಸ್ಬಿಡ್ಬೇಕು, ಕೇವಲ ಗೋವಾದಿಂದ ಮಾತ್ರ ಅಂತಲ್ಲ, ಭಾರತದಿಂದನೇ ಓಡಿಸ್ಬೇಕು ಅಂತಂದು ಹೇಳಿ ಒಂದು ಐಡಿಯಾವನ್ನು ಮಾಡಿ ಒಂದು ಸಂಯುಕ್ತ ಸೇನೆಯನ್ನು ಮಾಡ್ತಾಳೆ. ಮೊದಲನೇ ಬಾರಿಗೆ ನಾವು ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾವು ಕಾಲಿಟ್ವಿ ಅಂತಂದರೆ ಓ ಸ್ವತಂತ್ರ ಚಳವಳಿ ಅಂತೀವಿ. ಅವರು ಪರದೇಶಿಗರು, ಪೋರ್ಚುಗೀಸರು ಸಹ ಪರದೇಶಿಗರು. ಅವರನ್ನು ಇಲ್ಲಿಂದ ಓಡಿಸ್ಬೇಕು ಅಂತಂದು ಹೇಳಿ ಮೊದಲು ಐಡಿಯಾ ಮಾಡಿ ಅದಕ್ಕೆ ಯೋಜನೆಯನ್ನು ರೂಪಿಸಿರ್ತಕ್ಕಂಥವ್ರು ಈ ಚೆನ್ನಭೈರಾದೇವಿ. ಹಾಗಾಗಿ ನಾನು ಹೇಳ್ತೇನೆ, ಮೊದಲು ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳು ಅಂತ ಹೇಳ್ತೇವೆ. ಅದಕ್ಕಿಂತ ಪೂರ್ವದಲ್ಲೇ ಸಾವಿರದ ಐದುನೂರ ಎಪ್ಪತ್ತ ಒಂದರಲ್ಲಿ ಪೋರ್ಚುಗೀಸರನ್ನ ಭಾರತದಿಂದಲೇ ಮೂಲೋತ್ಪಾಟನೆ ಮಾಡಬೇಕು ಅನ್ನುವಂತಹ ಒಂದು ಐಡಿಯಾದೊಂದಿಗೆ ಅವರ ವಿರುದ್ಧ ಒಂದು ಸಂಯುಕ್ತ ಸೇನೆಯನ್ನು ಮಾಡ್ತಾರೆ. ಈ ಸಂಯುಕ್ತ ಸೇನೆಯಲ್ಲಿ ಯಾರೆಲ್ಲ ಇರ್ತಾರೆ? ಈ ಸಂಯುಕ್ತ ಸೇನೆಯ ಸಂಪೂರ್ಣ ಖರ್ಚು ವೆಚ್ಚ ಮಹಾರಾಣಿ ಚೆನ್ನಭೈರಾದೇವಿ. ಇದರಲ್ಲಿ ಗೋಲ್ಕೊಂಡದ ಸುಲ್ತಾನರು, ಬಿಜಾಪುರದ ಆದಿಲ್ ಶಾಹಿಗಳು, ಬಹುಮನಿಯ ಸುಲ್ತಾನರು, ಆನಂತರ ಜಾಮೋರಿನ್ ದೊರೆಗಳು, ಹಾಗೆಯೇ ಕರಾವಳಿಗುಂಟ ಇರ್ತಕ್ಕಂತಹ ಎಲ್ಲ ಬಹುತೇಕ ಪಾಳೆಪಟ್ಟುಗಳು ಸಹ ಇದರ ಈ ಸಂಯುಕ್ತ ಸೇನೆಯ ಸದಸ್ಯರಾಗಿರ್ತಾರೆ.
ಹಾಗಾದ್ರೆ ಎಲ್ಲರೂ ಬೇಸತ್ತಿರ್ತಾರೆ, ಅಂದ್ರೆ ಪೋರ್ಚುಗೀಸರ ದಾಳಿಯಿಂದ ಅವ್ರಿಗೆ ಕಪ್ಪ ಕಾಣಿಕೆ ಕೊಡ್ಬೇಕು ಅಂತ ಹೇಳಿ
ಅನಗತ್ಯವಾಗಿ ಕೊಡಬೇಕಲ್ವ, ನಾವು ದುಡಿಬೇಕು, ನಾವು ಸಂಪಾದನೆ ಮಾಡಬೇಕು, ನಾವು ವ್ಯಾಪಾರ ಮಾಡಬೇಕು. ಸುಮ್ಮನೆ ಕೂತವ್ರಿಗೆ ನಾವು ಕಪ್ಪವನ್ನು ಯಾಕೆ ಕೊಡಬೇಕು? ಹಾಗಾಗಿ ಎಲ್ಲರಿಗೂ ಆ ಕುರಿತಾಗಿ ಬೇಸರ ಇರುತ್ತೆ. ಅದಕ್ಕೆ ಅದಕ್ಕೊಂದು ಬೇಸನ್ನು ಒದಗಿಸಿ ಕೊಟ್ಟಿರ್ತಕ್ಕಂಥವರು ಈ ಚೆನ್ನಭೈರಾದೇವಿ. ಹಾಗಾಗಿ ಸಾವಿರದ ಐದುನೂರ ಎಪ್ಪತ್ತ ಒಂದರಲ್ಲಿ ಸಂಯುಕ್ತ ಸೇನೆ ಬಾಂಬೆಯನ್ನು ಕೆಲವು ಭಾಗವನ್ನು ವಶಪಡಿಸ್ಕೊಳ್ಳುತ್ತೆ.
ಹ್ಮ್
ಬಾಂಬೆ ಕೆಲವು ಭಾಗ ಪೋರ್ಚುಗೀಸರ ವಶದಲ್ಲಿರುತ್ತೆ. ಆವಾಗ ಆ ಆ ವಶಪಡಿಸ್ಕೊಂಡು ಮುಂದುವರೆದು ಹೋಗ್ತಾ ಇರುತ್ತೆ. ಅದಾಗಲೇ ಏನಾಗ್ಬಿಡುತ್ತೆ, ಅದು ಯಾಕೆ ಹಿನ್ನಡೆ ಆಯಿತು ಅಂತಂದರೆ ಆ ಸಂದರ್ಭದಲ್ಲಿ ಅದರಲ್ಲಿ ಸಕ್ಸಸ್ ಆಗೋದಿಲ್ಲ. ಯಾಕಂದರೆ ಹತ್ತಾರು ಸಹಾಯ ಸಂಸ್ಥಾನಗಳು ಸೇರಿ ಮಾಡಿಕೊಂಡಿರ್ತಕ್ಕಂತಹ ಈ ಒಂದು ಸಂಯುಕ್ತ ಸೇನೆ ಒಬ್ಬೊಬ್ಬರದ್ದು ಒಂದೊಂದು ದಿಕ್ಕಾಗತ್ತೆ. ಚೆನ್ನಭೈರಾದೇವಿ ನೇರವಾಗಿ ಅದರಲ್ಲಿ ಭಾಗವಹಿಸಿಲ್ಲ, ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೇನಾಧಿಕಾರಿಗಳು, ದಂಡನಾಯಕರುಗಳು, ಸೈನಿಕರು, ಅತಿ ಹೆಚ್ಚು ಸೈನಿಕರನ್ನು ಕಳಿಸ್ಕೊಟ್ಟವಳು ಇವಳೆ. ಎಲ್ಲ ಆದ್ರೂ ಇತರೆಯವರನ್ನು ಹೊಂದಾಣಿಕೆ ಮಾಡಿಕೊಳ್ಳುವಷ್ಟು ಹೊಂದಾಣಿಕೆ ಆ ಸಂದರ್ಭದಲ್ಲಿರಲಿಲ್ಲ. ಹಾಗಾಗಿ ಪ್ರಾರಂಭದಲ್ಲಿ ಕೆಲವೊಂದಷ್ಟು ಯುದ್ಧಗಳನ್ನು ಗೆದ್ರೂ ಆ ಸಂಯುಕ್ತ ಸೇನೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ. ಹಾಗಾಗಿ ಸಾವಿರದ ಐದುನೂರ ಎಪ್ಪತ್ತ ಒಂದರಲ್ಲಿ ನಡೆದಿರ್ತಕ್ಕಂತಹ ಈ ಯುದ್ಧ ಚೆನ್ನಭೈರಾದೇವಿಯ ದೂರದೃಷ್ಟಿಯನ್ನು ಹೊಂದಿತ್ತು. ಆದರೆ ಅದರಲ್ಲಿ ಸಕ್ಸಸ್ಸನ್ನು ಕಾಣಲಿಲ್ಲ.
ಹ್ಮ್ ಎಲ್ಲರೂ ಒಟ್ಟಾಗಿದ್ರೆ ಆಗ್ತಾ ಇತ್ತು ಅನ್ಕೊಳ್ತೀನಿ.
ಅದೇ ಸಮಷ್ಟಿಯಲ್ಲಿ ಬಲವಿದೆ ಅಂತ ಹೇಳ್ತೀವಲ್ವ, ಆ ಸಮಷ್ಟಿ ವರ್ಕ್ ಆಗಲಿಲ್ಲ ಅಲ್ಲಿ.
ಹ್ಮ್ ಅದಾದ ನಂತರ ಪೋರ್ಚುಗೀಸರು ಮತ್ತೆ ರಾಣಿ ಚೆನ್ನಭೈರಾದೇವಿ ಮೇಲೆ ಕಣ್ಣಿಟ್ಟಿದ್ರ ಅಥವಾ ಆಡಳಿತ ವೈಖರಿ ಹೇಗ್ ನಡೆಸ್ತಾ ಇದ್ರು? ಯಾಕೆಂತ ಹೇಳಿದ್ರೆ ಹದ್ನಾಲ್ಕು ದೇಶಗಳೊಂದಿಗೆ ವ್ಯಾಪಾರ ವಹಿವಾಟು ನಡೆಸೋದು ಅಷ್ಟು ಸುಲಭ ಆಗಿತ್ತಿಲ್ಲ. ಯಾಕೆಂದ್ರೆ ಪೋರ್ಚುಗೀಸರು ಅವ್ರ ಮೇಲೆ ಒಂದು ಕಣ್ಣಿಟ್ಟಿದ್ರು.
ಹೌದು ಹೌದು.
ಅವ್ರ ಕಣ್ ತಪ್ಪಿಸಿ ಹೇಗೆ ನಡೆಸ್ತಾ ಇದ್ರು ರಾಣಿ?
ಪೋರ್ಚುಗೀಸರನ್ನು ಕಣ್ಣು ತಪ್ಪಿಸಿ ವ್ಯಾಪಾರ ವ್ಯವಹಾರ ನಡೆಸ್ತಾ ಇರಲಿಲ್ಲ. ಪೋರ್ಚುಗೀಸರು ಅನಿವಾರ್ಯವಾಗಿ ರಾಣಿಯಿಂದ ವಸ್ತುಗಳನ್ನು ಕೊಂಡುಕೊಳ್ಳುವ ಹಾಗೆ ಮಾಡ್ಕೊಂಡ್ಲು ಅವಳು. ಪೋರ್ಚುಗೀಸರಿಗೆ ಕಪ್ಪವನ್ನು ಕೊಡುವಂತಹ ನೆಸೆಸಿಟಿ ಅವಳಿಗೆ ಇರಲಿಲ್ಲ. ಅವ್ರು ಏನು ಪೋರ್ಚುಗೀಸರು ಎಲ್ಲಿ ತೊಂದರೆಯನ್ನು ಕೊಡ್ತಾರೆ ಅಂತಂದ್ರೆ ಸಮುದ್ರ ಮಟ್ಟದಲ್ಲಿ, ಸಮುದ್ರದಲ್ಲಿ ಅವರು ಹೋಗುವಂಥ ಮಾರ್ಗದಲ್ಲಿ ತೊಂದರೆಯನ್ನು ಕೊಟ್ಟರು ಅಂತಾದರೆ ಅವರಿಗೆ ಈ ವಸ್ತುವನ್ನು ಕೊಡ್ತಾ ಇರಲಿಲ್ಲ. ನಷ್ಟ ಯಾರಿಗಾಗ್ತಾ ಇತ್ತು? ಪೋರ್ಚುಗೀಸರಿಗೆ ನಷ್ಟ ಆಗ್ತಾ ಇತ್ತು. ಹಾಗಾಗಿ ಅವರು ಅನಿವಾರ್ಯವಾಗಿ ಚೆನ್ನಭೈರಾದೇವಿಯನ್ನು ಒಪ್ಕೊಳ್ಳಬೇಕಿತ್ತು. ಹಾಗಿದ್ದು ಹಾಗಿದ್ದು ಚೆನ್ನಭೈರಾದೇವಿಯ ವಿರುದ್ಧ ಅವರು ಸಂಪೂರ್ಣವಾಗಿ ತಟಸ್ಥರಾಗಿದ್ದಾರೆ ಅಂತ ಅಂದುಕೊಳ್ಳೋದು ನಾವು ತಪ್ಪು. ಇವತ್ತು ನಾವು ಭಾರತ ಪಾಕಿಸ್ತಾನ ಇರ್ಬೋದು, ಭಾರತ ಚೀನಾ ಇರ್ಬೋದು, ಯುದ್ಧಗಳು ನಡೀತವೆ. ನಾವು ಯಾವ ಯುದ್ಧವನ್ನು ಹೇಳ್ತೇವೆ ಅಂತಂದರೆ ಸಾವಿರದ ಒಂಬೈನೂರ ನಲವತ್ತೇಳು, ಸಾವಿರದ ಒಂಬೈನೂರ ಅರವತ್ತೆರಡು, ಆನಂತರ ಕಾರ್ಗಿಲ್ ಯುದ್ಧ, ಈ ರೀತಿ ಯುದ್ಧಗಳನ್ನು ನಾವು ನೆನಪು ಮಾಡ್ತೇವೆ. ಆದರೆ ಅದ್ರ ಮಧ್ಯೆ ಗಡಿಯಲ್ಲಿ ಆಗಾಗ ದಾಳಿ ಆಗ್ತಾವಲ್ಲ, ಅದನ್ನೆಲ್ಲ ನಾವು ನೆನಪಿಟ್ಕೊಳ್ಳಲ್ಲ. ಹಾಗೆ ಒಟ್ಟು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಬಾರಿ ಪೋರ್ಚುಗೀಸರು ಚೆನ್ನಭೈರಾದೇವಿಯ ಬಂದರುಗಳ ಮೇಲೆ, ಚೆನ್ನಭೈರಾದೇವಿಯ ಕೋಟೆಯ ಮೇಲೆ ದಾಳಿ ಮಾಡ್ತಾರೆ. ದುರಂತ ಅಂತಂದ್ರೆ ಅವ್ರು ಯಾವತ್ತೂ ಆ ನಂತರದ ಯುದ್ಧದಲ್ಲಿ ರಾಣಿಯ ವಿರುದ್ಧ ಗೆಲ್ಲಿಲ್ಲ.
ಅಬ್ಬಾ.
ಹಾಗಾಗಿ ಪೋರ್ಚುಗೀಸರೇನು ನಮಗೆ ಬಹಳ ಅನನ್ಯವಾಗಿದ್ದರು ಅನ್ನುವಂಥದ್ದು ಅದು ಶುದ್ಧ ಸುಳ್ಳು ಪರಿಕಲ್ಪನೆ ಅದು. ಆದ್ರೆ ಆಗಾಗ ದಾಳಿ ಮಾಡ್ತಾಯಿದ್ರು. ಆ ದಾಳಿ ಅಲ್ಲಿಂದ ಅಲ್ಲಿಗೆ ಉಪಶಮನ ಆಗ್ತಾ ಇತ್ತು ಅನ್ನೋದು.
ರಾಣಿ ಚೆನ್ನಭೈರಾದೇವಿ ನೋಡೋದಕ್ಕೆ ಹೇಗಿದ್ರು ಸರ್? ಏನಾದ್ರು ಆ ರೀತಿಯಾಗಿ ಉಲ್ಲೇಖಗಳು ಬರುತ್ತಾ, ಕತೆಗಳು ಬರುತ್ತಾ, ಜನಪದರು ಹೇಳಿದ್ದು?
ಉಲ್ಲೇಖ ಜನಪದ ಕಥೆಗಳು ಪ್ರಮುಖವಾಗಿ ರಾಣಿ ಚೆನ್ನಭೈರಾದೇವಿಯ ಒಂದು ನಿಲುವು, ಅವರ ಆಳ್ವಿಕೆ, ಅದ್ರ ಕುರಿತಾಗಿ ನನಗೆ ಎಲ್ಲಿಂದ ಮಾಹಿತಿ ಬಂತು ಅನ್ನುವಂಥದ್ದು ನನಗೆ ಇಂಟ್ರೆಸ್ಟ್ ಬರುವಂಥದ್ದು ಮೊದಲು ಅಂತಂದರೆ ನನ್ನ ದೊಡ್ಡಪ್ಪ ಒಬ್ಬರಿದ್ದರು. ಅವ್ರ ಹೆಸರು ಪುಟ್ಟಸ್ವಾಮಿ ಅಂತಂದು. ಆದರೆ ಅವ್ರನ್ನೆಲ್ಲರೂ ಬೈಚಿ ಬೈಚಿ ಅಂತ ಕರೆಯೋರು. ನಾನು ನಗಾಡ್ತಾ ಇದ್ದೆ, ನಾನು ಚಿಕ್ಕ ಹುಡುಗ ಇದ್ದವಾಗ, ನಿನಗೆ ಇಷ್ಟು ಚೆನ್ನಾಗಿ ಹೆಸರೈತೆ, ಎಲ್ಲರೂ ಬೈಚಿ ಅಂತಾರೆ, ನಾನು ಬೂಚು ಅಂತೇನೆ, ಯಾಕೆ ಹಂಗೆ ಕರೀತಾರೆ ಅಂತಂದವಾಗ ಅವ್ರು ಹೇಳೋರು, ನಮ್ಮಲ್ಲಿ ಒಬ್ಬ ನನ್ನ ಮನೆತನದಲ್ಲಿ ಒಬ್ಬ ಬೈಚಿ ರಾಜ ಅಂತಿದ್ನಂತೆ, ಅವನು ಗೇರ್ಸೊಪ್ಪದಲ್ಲ ಒಂದಷ್ಟು ದಿನ ಆಳ್ವಿಕೆ ಮಾಡಿದ್ನಂತೆ, ಹಾಗಾಗಿ ನಮ್ಮದು ಪ್ರತಿ ತಲೆಮಾರಿನಲ್ಲೂ ಒಬ್ಬರು ಬೈಚಿ ಬೈಚಿ ಅಂತಿರ್ತಾರೆ ಅಂತಂದು. ಅದನ್ನು ಹಿನ್ನೆಲೆಗಳನ್ನೆಲ್ಲ ನಾನು ಹುಡುಕ್ತಾ ಹೋದರೆ ಇವರು ನಮ್ಮ ದೊಡ್ಡಪ್ಪ ಒಬ್ಬರು ಸಿಗ್ತಾರೆ. ಅವರ ತಾತ ಒಬ್ಬ ಅದೇ ಹೆಸರಿನವನಿದ್ನಂತೆ. ತಾತ ಅಂತಂದರೆ ಅವರ ಅಜ್ಜನ ಅಪ್ಪ ಇರಬಹುದು, ಇದ್ದನಂತೆ. ಹಾಗಾಗಿ ಆ ಒಂದು ಪರಿಕಲ್ಪನೆ ಹಾಗೆ ಮುಂದುವರೆದು. ನಿನಗೆ ಯಾರಪ್ಪ ಇದನ್ನು ಹೇಳಿದ್ರು ಕೇಳಿದ್ರೆ, ಒಬ್ಬ ಗಣಪಗೊಂಡ ಅಂತ ಬರ್ತಾನೆ. ಅವನು ತುಂಬ ವಿಶೇಷವಾದಂಥ ವ್ಯಕ್ತಿ ನಮ್ಮ ಮನೆತನದ ಕುರಿತಾಗಿ. ಅವನು ವರ್ಷಕ್ಕೆ ಎರಡು ಬಾರಿ ಅಥವಾ ಮೂರು ಬಾರಿ ನಮ್ಮ ಮನೆಗೆ ಬರ್ತಿದ್ದ. ಒಂದು ಭೂಮಿ ಹುಣ್ಣಿಮೆಯ ಸಂದರ್ಭದಲ್ಲಿ, ಇನ್ನೊಂದು ದೀಪಾವಳಿಯ ಯುಗಾದಿಯ ಸಂದರ್ಭದಲ್ಲಿ, ಮತ್ತಿನ್ನೊಂದು ಯಾವುದೋ ಒಂದು ಸಂದರ್ಭದಲ್ಲಿ ಬರ್ತಿದ್ದ ಅವನು. ಅವನು ಆವಾಗ ಬಂದವಾಗ ಅವನು ಯಾವತ್ತೂ ಹೇಳೋದು, ಗೇರುಸೊಪ್ಪ ರಾಣಿ, ರಾಣಿಯನ್ನು ಬಸವರಾಜ ಸಾಗರಕ್ಕೆ ಕರೆದುಕೊಂಡು ಹೋಗ್ತಾರೆ, ಆ ನಂತರ ನೀನು ನಿಮ್ಮ ಮನೆಯಲ್ಲಿ ಬೈಚಿ ರಾಜ ಇದ್ದ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ರಾಣಿಯನ್ನು ಹೇಗೆ ಹಿಡ್ಕೊಂಡು ಹೋದರು ಅನ್ನುವಂಥದ್ದನ್ನು ಕಥಾರೂಪದಲ್ಲಿ ಹೇಳಿದವನು ಅವನು. ಅವನು ಗೊಂಡ, ಅವನಿಗೆ ಮೂರು ಭಾಷೆ ಬರ್ತಿತ್ತಂತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಬರೆಯೋದಕ್ಕೆ ಬರ್ತೈತಂತೆ, ಓದೋದಕ್ಕೆ ಶಾಸನಗಳನ್ನು ಓದ್ತಿದ್ನಂತೆ. ಹಾಗಾಗಿ ಅವನ ಬಗ್ಗೆ ಇವ್ರು ಹೇಳ್ತಾ ಇದ್ದಾಗ ನಂಗೆ ಅದೆಲ್ಲ ಒಂಥರ ಕ್ಯೂರಿಯಾಸಿಟಿ ಹೆಚ್ಚಾಯಿತು. ಆಗ ಆ ರಾಣಿ ಚೆನ್ನಭೈರಾದೇವಿಯ ರೂಪ ಸೌಂದರ್ಯವನ್ನು ನನ್ನ ದೊಡ್ಡಪ್ಪ ಹೇಳ್ತಿದ್ರು. ಅದ್ರ ಬಗ್ಗೆ ಒಂದಿಷ್ಟು ಕವನಗಳನ್ನು ವಾಚನ ಮಾಡ್ತೀನಿ ಅವ್ರು ಬರೆದಿರೋದು. ಅಂದರೆ ಪೂರ್ಣ ಪ್ರಮಾಣದಲ್ಲಿ ನಾನು ಅವ್ರು ಹೇಳಿದ್ದನ್ನೆಲ್ಲ ಬರೀಲಿಕ್ಕೆ ನನಗೆ ನೆನಪಿನ ಶಕ್ತಿ ಸಾಕಾಗಲಿಲ್ಲ ಆವಾಗ. ಒಂದಿಷ್ಟನ್ನು ನಾನು ಆಮೇಲೆ ಹೇಳ್ತೀನಿ. ನಾನು ರಾಣಿ ಬರುತ್ತಾಳಮ್ಮ ನಮ್ಮ ಅರಸಿ ಬರುತ್ತಾಳೆ, ನಗರಳೆ ನಗರಿಯ ರಾಣಿ ಅಗಣಿತ ಗುಣಸಿರಿ ಅವು ಅರಸಿ ಬರುತ್ತಾಳೆ ಅಂತ ಹೇಳಿ ಒಂದು ಎಷ್ಟು ಪದಗಳನ್ನು ಜೋಡಣೆ ಮಾಡಿಕೊಟ್ಟಿದ್ರು ಅವರು. ಅದನ್ನು ನಾನು ಕೃತಿ ರೂಪಕ್ಕೆ ತಂದೆ ಅಷ್ಟೆ.
ರಾಣಿ ಚೆನ್ನಭೈರಾದೇವಿ ಇಷ್ಟಾದ್ರೂ ಮದ್ವೆ ಆಗ್ಲಿಲ್ವಾ?
ನಮ್ಮ ಇತಿಹಾಸದಲ್ಲಿ ಶಾಸನಾತ್ಮಕವಾಗಿ ಹಾಡುವಳ್ಳಿಯ ಒಂದು ಶಾಸನವನ್ನು ಹೊರತುಪಡಿಸಿದರೆ ಅದು ಆ ಶಾಸನವನ್ನು ರಾಣಿ ಬರೆಸಿರೋದಲ್ಲ, ಕೃಷ್ಣದೇವರಸ ಬರೆಸಿದ್ದಾನೆ. ಅಲ್ಲಿ ಏನಿದೆ ಅಂತಂದರೆ ಮಹಾಮಂಡಲೇಶ್ವರಿ ರಾಣಿ ಚೆನ್ನಭೈರಾದೇವಿ ಕೃಷ್ಣದೇವರಸನ ಪತ್ನಿ ಅಂತ ಇದೆ. ಆದರೆ ಅದನ್ನು ಹೊರತುಪಡಿಸಿದರೆ ರಾಣಿ ಮದುವೆಯಾಗಿರುವಂತಹ ಯಾವುದೇ ಉಲ್ಲೇಖಗಳು ಇಲ್ಲ, ಇವತ್ತಿನವರೆಗೂ ಸಿಗೋದಿಲ್ಲ, ಅದೊಂದರಲ್ಲಿ ನೋಡ್ಬೋದು.
ಓಕೆ, ಅದೊಂದು ಅದೊಂದ್ರಲ್ಲಿ ನೋಡ್ಬೋದು ನಾವು.
ಹಾಗಾಗಿ ಅದು ಅವನೇ ಬರೆಸಿರೋದ್ರಿಂದ ರಾಣಿಯ ಮೇಲೆ ದ್ವೇಷದಿಂದ ಬರೆಸಿದಾನೋ ಅಥವಾ ಸಾಮ್ರಾಜ್ಯವನ್ನು ಕಬಳಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಬರೆಸಿದಾನೋ, ಇವೆಲ್ಲವೂ ಚರ್ಚಾಸ್ಪದ ವಿಚಾರಗಳಾಗಿರೋದ್ರಿಂದ ನಾವೆಲ್ಲರೂ ಅಂದ್ಕೊಂಡಿದ್ದೀವಿ ರಾಣಿಗೆ ಮದುವೆ ಆಗಲಿಲ್ಲ ಅಂತಂದೆ.
ಆ, ಇದಾದ ನಂತರ ಹೇಗೆ ಕೊನೆಯ ಅಂತಿಮ ಘಟ್ಟ ರಾಣಿದು ಬಂತು?
ನೋಡಿ, ರಾಣಿಯ ಬಗ್ಗೆ ಇನ್ನೊಂದು ನಾನು ಮುಖ್ಯವಾದಂತಹ ವಿಚಾರಗಳನ್ನು ಹೇಳಬೇಕು. ರಾಣಿಗೆ ರಾಣಿ ಬದುಕಿದ್ದಾಗಲೇ ರಾಣಿ ಬದುಕಿದ್ದಾಗಲೇ ರಾಣಿಗೆ ದೈವತ್ವ ಸ್ಥಾನವನ್ನು ಕೊಟ್ಟಿದ್ರು ಇಲ್ಲಿಯ ಜನ. ಯಾಕೆ? ರಾಣಿ ಅಷ್ಟೊಂದು ಪ್ರಜೆಗಳ ಕ್ಷೇಮದ ಕುರಿತು, ಪ್ರಜೆಗಳಿಗೆ ಬೇಕಾಗಿರೋ ಸವಲತ್ತುಗಳ ಕುರಿತು, ವ್ಯಾಪಾರ ವ್ಯವಹಾರ ಲಾಭಾಂಶದ ಕುರಿತು ಅಷ್ಟು ಆಸಕ್ತಿಯಿಂದ ಪ್ರಜೆಗಳಿಗೆ ಸಹಾಯ ಸಹಕಾರವನ್ನು ಕೊಡ್ತಾ ಇದ್ಲು. ಹಾಗಾಗಿ ತನ್ನ ಜೀವಿತಾವಧಿಯಲ್ಲಿ ಅವಳಿಗೆ ದೈವತ್ವವನ್ನು ಕೊಟ್ಟಿದ್ರು ಇಲ್ಲಿಯ ಪ್ರಜೆಗಳು. ಅದ್ರ ಜೊತೆಗೆ ರಾಣಿಯ ಬಗ್ಗೆ ಎಷ್ಟು ಕಾಳಜಿ ಹೊಂದಿದ್ರು ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೇನೆ. ಸಾವಿರದ ಐದುನೂರ ಎಂಬತ್ತ ಏಳರಲ್ಲಿ ಒಬ್ಬ ಸಿರಿಯ ಮಲ್ಲಣ್ಣ ಎನ್ನುವಂತಹ ಶೆಟ್ಟಿಗುತ್ತದ ವ್ಯಾಪಾರಿ, ಶೆಟ್ಟಿಗುತ್ತ ಅನ್ನುವಂಥದ್ದು ಒಂದು ಸಂಘ ಬರುತ್ತೆ. ಶೆಟ್ಟಿಗುತ್ತ ಮತ್ತು ಸಾಳ್ವರಸರು ಇವೆರಡು ಉದ್ದಾನುದ್ದಕ್ಕೂ ನಾವು ನೋಡಿದವಾಗ ಒಂದೇ ಮನೆತನವನ್ನು ಅವರು ಕೊಟ್ಟುಕೊಳ್ಳುವಂಥದ್ದು, ಹೆಣ್ಣು ಕೊಟ್ಟುಕೊಳ್ಳುವಂತಹ ಪಡೆದುಕೊಳ್ಳುವಂಥ ಪ್ರಕ್ರಿಯೆ ಉದ್ದಕ್ಕೂ ನಡೆದಿದೆ ಅದು. ಹಾಗಾಗಿ ಆ ಶೆಟ್ಟಿಗುತ್ತದ ಸಿರಿಯ ಮಲ್ಲಣ್ಣ ಎನ್ನುವಂತಹ ವ್ಯಕ್ತಿ ಈ ಗೇರುಸೊಪ್ಪೆ ಸಾಮ್ರಾಜ್ಯದ ಸಾಮ್ರಾಜ್ಞಿ ಆಗಿರತಕ್ಕಂತಹ ಚೆನ್ನಭೈರಾದೇವಿಯ ಆಳ್ವಿಕೆ ಹಾಗೂ ಅವಳ ಕ್ಷೇಮಾಭಿವೃದ್ಧಿಗಾಗಿ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನಿಗೆ ಮಸ್ತಕಾಭಿಷೇಕ ಮಾಡಿದರು ಅನ್ನುವಂಥ ಒಂದು ಶಾಸನ ಸಿಗುತ್ತೆ ಸಾವಿರದ ಐದುನೂರ ಎಂಬತ್ತ ಏಳರಲ್ಲಿ. ಬೇರೆ ಯಾವ ಇದರಲ್ಲೂ ಸಿಗಲ್ಲ ಅದು.
ಸಾವಿರದ ಐದುನೂರ ಎಂಬತ್ತ ಏಳರಲ್ಲಿ ಸಿರಿಯ ಮಲ್ಲಣ್ಣ ಎನ್ನುವಂತಹ ವ್ಯಕ್ತಿ ಕ್ಷೇಮಾಭಿವೃದ್ಧಿಗಾಗಿ ಮಹಾಮಂಡಲೇಶ್ವರಿ ಚೆನ್ನಭೈರಾದೇವಿಯ ಆಡಳಿತದ ಮತ್ತು ಅವರ ಕ್ಷೇಮಾಭಿವೃದ್ಧಿಗಾಗಿ ಶ್ರವಣಬೆಳಗೊಳದಲ್ಲಿ ಮಹಾಮಸ್ತಕಾಭಿಷೇಕವನ್ನು ಮಾಡಿಸಿದರು ಅನ್ನುವಂಥ ಒಂದು ಶಾಸನ ಸಿಗತ್ತೆ. ಹಾಗಾಗಿ ಚೆನ್ನಭೈರಾದೇವಿ ಬಗ್ಗೆ ಜನರೇ ಅಷ್ಟೊಂದು ಕಾಳಜಿಯನ್ನು ಹೊಂದಿದ್ದರು.
ಓಕೆ, ಇವಾಗ ರಾಣಿ ಚೆನ್ನಭೈರಾದೇವಿನ ನಾವು ತುಳುನಾಡಿನ ರಾಣಿ ಅಂತ ಕರಿಬೇಕಾ ಅಥವಾ ಕರಾವಳಿ ರಾಣಿನ, ಮಲೆನಾಡತ್ತಿನ, ಹೇಗೆ?
ರಾಣಿ ಚೆನ್ನಭೈರಾದೇವಿ ನೀವು ಹೇಳಿದ್ದಷ್ಟು ಸತ್ಯ. ಕರಾವಳಿಯನ್ನು ಅವಳು ಬಹಳಷ್ಟು ತ್ರಾಸಿಯಿಂದ ಅಪ್ ಟು ಮಾಂಡವಿ ನದಿಯವರೆಗೆ ಕರಾವಳಿಯನ್ನು ಸಂಪೂರ್ಣವಾಗಿ ಆಳ್ವಿಕೆ ಮಾಡ್ತಾ ಇದ್ಲು. ಆಮೇಲೆ ತ್ರಾಸಿ ಅಂತಂದರೆ ಅದು ತುಳುನಾಡು, ತುಳುನಾಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಪ್ರದೇಶಗಳನ್ನು ಆಳ್ವಿಕೆ ಮಾಡ್ತಾ ಇದ್ದಳು. ಈಗಿರುವಂತಹ ನಾವು ನಿಂತಿರುವಂತಹ ಪ್ರದೇಶ, ಅವಳ ಬಹುತೇಕ ಕೋಟೆಗಳು ಕತ್ತಲಗಳು ಇರ್ತಕ್ಕಂತಹ ಪ್ರದೇಶಗಳು ಸಹ ಮಲೆನಾಡಿಗೆ ಸೇರಿತ್ತು. ಇವೆಲ್ಲವನ್ನ ಸೇರಿಸಿ ಗೇರುಸೊಪ್ಪ ಅಥವಾ ನಗರಿಯ ರಾಣಿ.
ರಾಣಿ ಗೇರುಸೊಪ್ಪ ಮತ್ತೆ ಹಾಡುವಳ್ಳಿ ಜಾಸ್ತಿ ಎಲ್ಲಿರ್ತಾ ಇದ್ರು? ಕಾನೂರು ಕೋಟೆ.
ಪ್ರಾರಂಭದಲ್ಲಿ ಮಹಾರಾಣಿ ಹಾಡುವಳ್ಳಿಯಲ್ಲಿ ತನ್ನ ಬಾಲ್ಯ ಜೀವನವನ್ನು ಕಳೀತಾಳೆ. ಬಾಲ್ಯ ಜೀವನದ ನಂತರ ಪಟ್ಟವೇರಿದವಾಗ ಪ್ರ ಪಟ್ಟವೇರಿರ್ತಕ್ಕಂತಹದ್ದು ಮೊದಲು ಹಾಡುವಳ್ಳಿಯಲ್ಲೇ. ನಂತರ ತನ್ನ ಅಧಿಕಾರ ವ್ಯಾಪ್ತಿಯನ್ನು, ಅಧಿಕಾರ ಚಲಾಯಿಸಿರ್ತಕ್ಕಂಥದ್ದು ಬಹುತೇಕವಾಗಿ ನಾವು ನೋಡುವಂಥದ್ದು ಅಂತಂದರೆ ಗೇರುಸೊಪ್ಪೆಯಲ್ಲಿ. ಕಾನೂರು ಕೋಟೆ ಯಾವಾಗಪ್ಪ ಅಂತಂದರೆ ಯಾವುದಾದ್ರೂ ಯುದ್ಧ ಸನ್ನಿವೇಶ, ಅದು ಸಹ ಸೈನಿಕ ರಾಜಧಾನಿ, ಅದು ನಾವು ಅದನ್ನು ಸೈನಿಕ ರಾಜಧಾನಿ ಅಂತಲೇ ನಾವು ಕನ್ಸಿಡರ್ ಮಾಡ್ತೇವೆ. ಆ ಕಾನೂರು ಕೋಟೆಯಲ್ಲಿ ಮಧ್ಯಭಾಗದಲ್ಲಿ ಒಂದು ಅರಮನೆ ಇತ್ತು, ಅಲ್ಲಿ ನೆಲೆಯಾಗ್ತಾಯಿದ್ರು. ಅಗತ್ಯಕ್ಕೆ ಅನುಗುಣವಾಗಿ ಕಾನೂರಿನಲ್ಲಿ ಉಳಿಯುವಂತಹದ್ದು ಮತ್ತು ಗೇರುಸೊಪ್ಪದಲ್ಲಿ ಉಳಿಯುವಂಥದ್ದು ನಡೀತಾ ಇತ್ತು. ಅದಲ್ಲದೆ ಇನ್ನೂ ಅರಮನೆಗಳಿದ್ವು ಅವರಿಗೆ. ಈಗ ಉದಾಹರಣೆಗೆ ನಾನು ಹೊಗೆವಡ್ಡಿ ಅಥವಾ ಹೊಗೆಕೆರೆಯಲ್ಲಿ ಒಂದು ಅರಮನೆ ಇತ್ತು, ಆನಂತರ ಹಾಡುವಳ್ಳಿಯಲ್ಲಿತ್ತು, ಗೇರುಸೊಪ್ಪೆಯಲ್ಲಿತ್ತು, ಕಾನೂರಿನಲ್ಲಿತ್ತು. ಹಾಗಾಗಿ ಹೊನ್ನಾವರದಲ್ಲೂ ಸಹ ಇತ್ತು.
ಹೊನ್ನಾವರ, ಭಟ್ಕಳ ಆ ಕಡೆ
ಅದನ್ನು ಸುವರ್ಣಪುರಿ ಅಂತ ಹೇಳಿ ಕರಿತೇವೆ. ಹೊನ್ನಾವರದಲ್ಲಿ ಅವಳ ಅಜ್ಜಿ ಪದುಮಲದೇವಿ ಆಳ್ವಿಕೆಯನ್ನು ಮಾಡ್ತಾಳೆ. ಆನಂತರ ಇನ್ನೊಬ್ಬ ಭೈರವದೇವ ಅನ್ನುವಂಥವನು ಅಲ್ಲೂ ಸಹ ಆಳ್ವಿಕೆ ಮಾಡ್ತಾನೆ. ಹಾಗಾಗಿ ಅಲ್ಲೂ ಅರಮನೆ ಇತ್ತು ಅನ್ನುವಂಥದ್ದನ್ನು ನಾವು ಹೇಳ್ಬೋದು.
ಎಷ್ಟು ಕೋಟೆಗಳನ್ನ ಕಟ್ಟಿದ್ರು ಸರ್ ಗೇರುಸೊಪ್ಪ ಸಂಸ್ಥಾನದಲ್ಲಿ ಅಂದಾಜು?
ನಮಗೆ ಈ ಈಗ ಈಗ ಸಿಕ್ಕಿರುವ ಲೆಕ್ಕದ ಅನುಸಾರ ನನಗೆ ನೆನಪಿರುವಂತಹ ಪ್ರಮುಖವಾಗಿರ್ತಕ್ಕಂಥ ನಾನು ಈ ಭಾಗದಿಂದ ಹೇಳಬೇಕು ಅಂತಂದರೆ, ಒಂದು ಚಿಮಲೆ ಕೋಟೆ, ಎರಡನೇದು ಬಾರಂಗಿ ಕೋಟೆ, ಮೂರನೆಯದ್ದು ಗಂಗನಾಡು ಕೋಟೆ ಅಥವಾ ಕಾರಣಿ ಕೋಟೆ, ನಾಲ್ಕನೇದು ಹೊಗೆವಡ್ಡಿ ಕೋಟೆ, ಐದನೇದು ಹಾಡುವಳ್ಳಿ ಕೋಟೆ, ಆರನೇದು ಭಟ್ಕಳ ಕೋಟೆ, ಏಳನೆಯದು ಮಿರ್ಜಾನ ಕೋಟೆ, ಎಂಟನೆಯದ್ದು ಕಾಗಾಲು ಕೋಟೆ, ಒಂಬತ್ತನೆಯದ್ದು ಹುಕ್ಲಿ ಗುಡ್ಡದ ಕೋಟೆ, ಹತ್ತನೆಯದ್ದು ಇಲ್ಲೇ ನಮ್ಮಲ್ಲಿ ಒಂದು ಮಣ್ಣಿನ ಕೋಟೆ ಇತ್ತು. ಅದರ ಚೆನ್ನಭೈರಾದೇವಿ ಕಾಲಘಟ್ಟದಲ್ಲ, ಹೊನ್ನ ಮಹಾರಾಜನ ಕಾಲಘಟ್ಟದ್ದು.
ಇನ್ನೂ ಹಳೆಯದು.
ಹಾಂ, ಹೆನ್ನಿಕೋಟೆ. ಹೆನ್ನಿಕೋಟೆ ಅಂದರೆ ಅದು ಕಾಡಿನ ಮಧ್ಯೆ ಇರೋದು, ಹೆನ್ನಿಗೂ ಸಂಬಂಧಪಡೋದಿಲ್ಲ ಅದು. ಕೊನೆಯದಾಗಿ ನಾವು ಗುರುತಿಸುವಂಥದ್ದು ಅಂತಂದರೆ ಕಾನೂರು ಕೋಟೆ. ಹನ್ನೊಂದು ಕೋಟೆಗಳು. ಆಮೇಲೆ ಇನ್ನೊಂದಿದೆ ಹುಕ್ಲಿ ಗುಡ್ಡದ ಕೋಟೆ ಅಂತ ಹೇಳಿ ಕತ್ಲೆಕಾನಿನ ಮೇಲ್ಭಾಗದಲ್ಲಿ ಬರುತ್ತೆ, ಅದು ಸಹ ಹೌದು. ಹನ್ನೆರಡು ಕೋಟೆಗಳನ್ನು ನಾವು ಆ ರಾಣಿಯ ಚೆನ್ನಭೈರಾದೇವಿ ಕಾಲಘಟ್ಟದಲ್ಲಿ ನಾನು ಗುರುತಿಸುವ ಗುರುತಿಸಿದ ಹಾಗೆ. ಇನ್ನೊಂದು ಮೇಗಣಿ ಕೋಟೆ ಬರುತ್ತೆ.
ಓಹೋ, ತುಂಬಾ ಕೋಟೆಗಳು.
ಹದಿಮೂರು ಕೋಟೆಗಳು. ಹೌದು, ಹದಿಮೂರು ಕೋಟೆಗಳನ್ನು ನಾವು ನೋಡಬಹುದು.
ಆ, ರಾಣಿ ಚೆನ್ನಭೈರಾದೇವಿ ಕಾಲದಲ್ಲಿ ಶೈಕ್ಷಣಿಕ ವ್ಯವಸ್ಥೆ ಹೇಗಿತ್ತು? ಯಾಕೆಂದ್ರೆ ಒಬ್ಬ ರಾಣಿಯಾಗಿ ಯಾವ ರೀತಿ ತಗೊಬಂದ್ರು ಶಿಕ್ಷಣ ವ್ಯವಸ್ಥೆಯಲ್ಲಿ?
ನೋಡ್ರಿ, ನಾವು ಶಿಕ್ಷಣ ಕೇಂದ್ರ ಅಂತಂದು ನಾವು ರಾಣಿ ಚೆನ್ನಭೈರಾದೇವಿಯ ಕಾಲಘಟ್ಟವನ್ನು ನೋಡಿದ್ರೆ ಮೊದಲನೆಯದಾಗಿ ನಾವು ಹಾಡುವಳ್ಳಿಯನ್ನು ನಾವು ನೆನಪಿಸಬೇಕು. ಯಾಕಂದರೆ ಕನ್ನಡದ ಶಬ್ದಾನುಶಾಸನ ರಚನೆಯಾಗಿರುವಂತಹದ್ದು ಅಲ್ಲೇ, ಕನ್ನಡಕ್ಕೆ ವ್ಯಾಕರಣ ಗ್ರಂಥ ರಚನೆಯಾಗಿದ್ದು ಅಲ್ಲೇ, ಮತ್ತೆ ಅಲ್ಲಿ ವಿಶೇಷವಾಗಿರ್ತಕ್ಕಂತಹ ಕವಿಗಳು ಹಾಗೂ ಬರಹಗಾರರು ಕಂಡು ಬರ್ತಾರೆ. ಸೊ ಹಾಗಾಗಿ ಅಲ್ಲಿ ಮೊದಲನೆಯದಾಗಿ ಕೋಟೇಶ್ವರ ಕವಿ ಎನ್ನುವಂತಹ ವ್ಯಕ್ತಿ ಜೀವಂದರ ಚರಿತೆಯನ್ನು ಭಟ್ಕಳದಲ್ಲಿ ಕೂತು ಬರೀತಾನೆ. ಅಲ್ಲಿರ್ತಕ್ಕಂತಹ ಪೀಠದ ಸ್ವಾಮೀಜಿಯವರು ಶ ಕನ್ನಡದ ಶಬ್ದಾನುಶಾಸನ ಸೇರಿದಂತೆ ಆರು ಗ್ರಂಥಗಳನ್ನು ಬರೀತಾರೆ. ಹಾಗೆಯೇ ನಾಗಲಾದೇವಿಯ ಚಂಪು ಕಾವ್ಯಗಳು ಬರ್ತವೆ, ಬಾರಂಗಿಯ ಪಾಯಣ್ಯ ಕವಿಯ ಒಂದಿಷ್ಟು ಕೃತಿಗಳು ಬರ್ತವೆ. ಹೀಗೆ ಈ ಇವೆಲ್ಲಗಳ ಕೇಂದ್ರ ಸ್ಥಾನ, ಅವರು ಕಲ್ತಿರ್ತಕ್ಕಂತಹ ಸ್ಥಾನ ಅಂತಂದರೆ ಹಾಡುವಳ್ಳಿ. ಹಾಗಾಗಿ ಅದನ್ನು ಘಟಿಕ ಸ್ಥಾನ ಅಂತ ಹೇಳಿ ನಾವು ಕರಿತಿದ್ವಿ.
ಓಕೆ, ಅದೇ ಶಿಕ್ಷಣದ ಪ್ರಮುಖವಾದ ಕೆ ವಿದ್ಯಾಕೇಂದ್ರ ಅಂತ ಹೇಳಿದ್ರೆ ಹಾಡುವಳ್ಳಿ ಆ, ರಾಣಿ ಚೆನ್ನಭೈರಾದೇವಿ ಕಾಲಘಟ್ಟದಲ್ಲಿ ವಿಜಯನಗರ ಅರಸರ ಜೊತೆ ಏನಾದ್ರು ಒಪ್ಪಂದ ಮಾಡ್ಕೊಂಡಿದ್ರಾ, ಅಥವಾ ಅವ್ರ ಜೊತೆ ಏನಾದ್ರು ಅವರ ಸಂಸ್ಥಾನದ ಅಧೀನದಲ್ಲಿ ಬರ್ತಾ ಇದ್ರಾ, ಅಥವಾ ಸ್ವತಂತ್ರವಾಗಿ ಆಡಳಿತ ಮಾಡ್ತಾ ಇದ್ರಾ, ಹೇಗೆ?
ಹಾಡುವಳ್ಳಿ ಆಗಿತ್ತು ಅಂತ. ರಾಣಿ ಕಾಲಘಟ್ಟದಲ್ಲಿ ಎರಡು ಪ್ರಮುಖ ಘಟನಾವಳಿಗಳನ್ನು ಬರುತ್ತೆ. ಅವರು ಅತ್ಯಂತ ನಿಷ್ಠಾವಂತ ರಾಣಿ ಅಂತಂದು ಹೇಳಿ ವಿಜಯನಗರದ ಅರಸರು ಹೇಳ್ತಾರೆ. ನಮ್ಮ ಸಾಮಂತರಲ್ಲಿ ಅತ್ಯಂತ ನಿಷ್ಠಾವಂತ ರಾಣಿ ಚೆನ್ನಭೈರಾದೇವಿ ಅಂತಂದು ಹೇಳಿ. ಅಂದರೆ ಕಪ್ಪ ಕಾಣಿಕೆಯನ್ನು ಗೌರವಾನ್ವಿತವಾಗಿ ಏನು ಕೊಡಬೇಕಾ, ಒಂದು ಎಳ್ಳಿನಿತು ತಪ್ಪದ ಹಾಗೆ ಕೊಡ್ತಾ ಇದ್ರು ಅವರು. ಅದರ ಹೊರತಾಗಿ ಸಾವಿರದ ಐದುನೂರ ಅರವತ್ತ ಎರಡರಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ ಪೋರ್ಚುಗೀಸರ ಉಪಟಳವನ್ನು ಕಡಿಮೆ ಮಾಡಬೇಕು, ಅವರನ್ನು ನಾವು ತಡಿಬೇಕು ಅನ್ನೋ ದೃಷ್ಟಿಯಿಂದ ಜಾಮೋರಿನ್ ದೊರೆ, ಆನಂತರ ಬಿಜಾಪುರದ ಆದಿಲ್ ಶಾಹಿ, ಬಹುಮನಿಯ ಸುಲ್ತಾನರೆಲ್ಲ ಸೇರಿ ಒಂದು ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಆ ಒಂದು ಒಪ್ಪಂದ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ದೊಡ್ಡ ಸಂಕಣ್ಣ ನಾಯಕ ಗೋವಾವನ್ನು ವಶಪಡಿಸ್ಕೊಳ್ತಾನೆ. ಯಾವಾಗ? ಅಳಿಯ ರಾಮರಾಯನ ಒಂದು ಆದೇಶದ ಪ್ರಕಾರ.
ಓಕೆ, ಈ ಕತೆಗಳನ್ನ ಹೇಳಿದ್ರಿ ನೀವು ಕಳೆದ ವಿಡಿಯೋದಲ್ಲಿ, ನಮ್ಮ ವೀಕ್ಷಕರು ನೋಡಿದ್ದಾರೆ. ಅಂದ್ರೆ ಇವಾಗ ಕಪ್ಪ ಕಾಣಿಕೆನ ನಮ್ಮ ವಿಜಯನಗರ ಅರಸದ್ರಿಗೆ ಕೊಡೋದ್ರ ಜೊತೆಗೂ ಪೋರ್ಚುಗೀಸರಿಗೆ ಕೊಡ್ಬೇಕಲ್ಲ ಅಂತ ಹೇಳಿ ಬಂಡಾಯ ಇದ್ದಿದ್ದ ರಾಣಿ.
ಪೋರ್ಚುಗೀಸರು ಮೊದಲು ಬಂದು ಅಟ್ಯಾಕ್ ಮಾಡುವಂತಹ ಪೋರ್ಚುಗೀಸರಿಗೆ ಅತ್ಯಂತ ಸಮೀಪದಲ್ಲಿ ಗಡಿಯನ್ನು ಹೊಂದಿರತಕ್ಕಂತಹದ್ದು ಈ ನಗರಿ ಸಾಮ್ರಾಜ್ಯ ಅಥವಾ ಗೇರುಸೊಪ್ಪ ಸಾಮ್ರಾಜ್ಯ. ದಿನೇ ದಿನೇ ಉಪಟಳಗಳು ನಡೀತಾ ಇದ್ವು. ನಾನು ಈಗಾಗಲೇ ಹೇಳಿದೆ, ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಬಾರಿ ಅವರು ದಾಳಿ ಮಾಡಿದ್ರು. ಅದ್ರ ದುರದೃಷ್ಟವಶಾತ್ ಗೆಲ್ಲಲಿಲ್ಲ ಅವರು, ನಮ್ಮವರು ಸೋಲಲಿಲ್ಲ ಅಂತಂದು. ಹಾಗಾಗಿ ಆಗಾಗ ದಾಳಿ ಮಾಡ್ತಾ ಇದ್ರೆ ಒಂದು ದಿನ ಒಬ್ಬ ಏನೋ ತೊಂದರೆ ಕೊಟ್ಟರೆ ನಾವು ನಿಭಾಯಿಸ್ಬೋದು. ದಿನಂಪ್ರತಿ ಹಾಗೆ ತೊಂದರೆಗಳನ್ನು ಕೊಡ್ತಾ ಇದ್ರೆ ನಾನು ಹೇಗೆ ನಿಭಾಯಿಸಲಿ? ಹಾಗಾಗಿ ಈ ಒಪ್ಪಂದವನ್ನು ಮಾಡಿಕೊಂಡ್ರು. ಈ ಒಪ್ಪಂದ ಏನಾಗತ್ತಪ್ಪ ಅಂತಂದರೆ ಕೆಳದಿಯವರಿಗೆ ಅದು ಮುಳುವಾಗತ್ತೆ.